In but Bye. yeah ಗುರುವಿನ ಪಾದ ಹೇಳು ಭಕ್ತಿ ಭಕ್ತ ಗುರುವಿನ ಪಾದ ಹೇಳು ಹತ್ತೀವಿ ಏನು ಏನು ಏನೋ ಚಾಲದ ಹಾಟಿ ಯಾವದೇವಾ ಅಣ್ಣಕತ್ತಮ್ಮ ಇಲ್ಲಿ ಕೂಡಿರ್ತಕ್ಕಂಥ ಇಲ್ಲಿ ಕೂಡಿರ್ತಕ್ಕಂಥ ದೈವಿಕ ಹೌದಾ ತಮ್ಮ ಏನಾಗಿದೀವ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತಿನಲ್ಲಿ ಒಂದು ಹೇಳ್ತಾರಲ್ಲ ಮುನ್ನಿಗಳನ್ನ ಕಣ್ಯ ರಾಮನಾಥ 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 ಅಂತ ಹೇಳಿದ್ರು ಹೌದೌದು ಭಾಳ ಚಂದ ಹೇಳ್ಯಾರ ಅವ ಮಾತಾ ಅದಕ್ಕತ್ತಮ್ಮ ಹೌದು ಈಗೇನು ಟೈಮಲ್ಲಿ ಬಹಳ ಭಾಳ ಆಗೇತಿ ಹೌದು ಅಷ್ಟೇ ನಮ್ಮ ಮಾತಾಡುವಂಥ ಅವಶ್ಯಕತೆ ಇಲ್ಲ ಭಾಳ ಮಾತಾಡಬೇಡ್ರಿ ಹಾಡು ಜಾಸ್ತಿ ಆಗ್ಬೇಕು ಮಾತು ಕಮ್ಮಿ ಆಗ್ಬೇಕತ್ತ ನಮ್ಮ ಹಿರಿಯರು ಹೇಳ್ಯಾರು ನಿನಗೆ ಯಾವಾಗ ಹೇಳಿದ್ರು ಮತ್ತೆ ಹೇಳದ್ರಲ್ಲ ಅವರು ಏನು ಹಾಡಿಕೆ ಬಹಳ ಚಂದ ಆಗ್ಬೇಕಾಗ್ಯದವ ಇಲ್ಲಿ ಲೋಕಾಪುರ ಗ್ರಾಮ ಅಂದ್ರೆ ಸಾಮಾನ್ಯ ಗ್ರಾಮ ಅಂತ ಹೇಳ್ಯಾರ ಅವರು ಎಂತ ಗ್ರಾಮ ಐತೆವ ಇದು ಗ್ರಾಮ ಹೌದಾ ಹೌದು ಹೂ ಮಾರುವಂತ ಜಾಗದೊಳಗೆ ಬಂದು ಹೂ ಮಾರುವಂತ ವ್ಯವಹಾರ ಎಲ್ಲಾರು ಹಾಂ ಯಾರದಾಗಿರ್ಬಾರ್ದು ನಮಗಾಗಿರಬಾರ್ ಹೌದು ನಿಮ್ದು ಆಗಿರ್ಬಾರದು ಹಾಡುವಂತ ಹಾಡುವಂಥ ಯಾಕೋ ಯಾಕುವ ಹಾಂ ನಮ್ದು ವ್ಯವಹಾರ ಬೇರೆ ಇರ್ತದೆ ಕಡೆ ನಿಮ್ಗೆ ಏನೂ ತಪ್ಪಾಗೋದಿಲ್ಲ ಏನು ಹಾ ತಪ್ಪಾದ್ರೆ ನಮಗೆ ಮುಂಜಾನೆದು ಮಾಪಿ ಕೊಟ್ಟ ಎತ್ಕೊಂಡು ಹೋಗ್ತಾರೆ ಕರಿ ನಿಮ್ಗೆ ಬಹಳ ಬೈತಾರ ಅವರು ಹಂಗಲ್ಲ ತಮ್ಮ ಮಣ್ಣೂರ ಯಾವ ಹಾಂ శాంత్రీ కబ్బర కబ్బర గొబ్బర అఫ్జల్పూర్ తాల్ హాడ కబ్బర ಯಾಕಪ್ಪ ಅಂತಂದ್ರೆ ಹಾ ಈಗ ಹೊಸ ದಾಟಿ ಬಂದಾದೆ ಹೌದು ಚಾಲ ದಾಟಿ ಬಂದಾದಾ ಹಾ ಹಾ ಆ ದಾಟಿ ಹೋಗಿ ನಾವು ಪದ ಹಾಡ್ತೀವಿ ಹೌದು ಅದಕ್ಕೆ ಚಾಲ ದಾಟಿ ಹಾಡಂದ್ರೆ ಹಾರ್ಟಿವಿ ಹೌದು ಇಲ್ಲಂದ್ರೆ ಹಾ ಹಾ ಅದಕ್ಕೆ ಚಾಲ ದಾಟ ಬಂತ ಹೌದು ಹೆಂಗ್ರಿ ಹಾ ಹಾ ಜಾನಪದ ಹಾಡುತ್ತಾರೆ ಅವರು ಕರೆ ಚಾಲ ದಾಟಿ ಆಡೋದದ ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಸಮಸ್ಯೆನಲ್ಲಿ ಹೇಳ್ಬೇಕಾಗ್ಯದ ಯಾಕಪ್ಪ ಅಂತಂದ್ರೆ ಹಾ ನಮ್ಮ ಹಿಮ್ಮೇಳ ಆತಕ್ಕಂಥ ಮನುಷ್ಯ ಹೌದು ಇವತ್ತು ಗಾಡಿ ಒಳಗ್ ಬರುವಂಥ ಸಮಯದೊಳಗೆ ಅವ್ರ ಮನೆಯವರು ಒಂದು ಸ್ವಲ್ಪ ಆರೋಗ್ಯಕ್ಕ ಸಮಸ್ಯೆ ಇದ್ದ ಕಾಲಕ್ಕ ಅದ್ಕ ಅರ್ಧ ಹದಂಡಿ ಆನ ಇಳಗ ಹೋಗ್ಯಾನ ಹೌದು ಅನಕ ಹಾ ಇದ್ದವ್ರ ಮೇಲೆ ಸಾಗಸ್ಕೊಬೇಕಂತ ಹೇಳಿ ಹೌದು ಹಿಡದು ಬಂದ ಇಲ್ಲಿಗೆ ಬರ್ಬೇಕಾಗ್ಯದ ಇಲ್ಲಿಗೆ ಬರ್ಬೇಕಾಗ್ಯದ ಹಾ ಹಾ ಇರ್ಲಿ ಒಂದು ದಾಟಿ ಹ್ಯಾಂಗ್ ಬರ್ತದ ಅದಕ್ಕೆ ಚಾಲ ಹೆಂಗ್ ಹೆಂಗ ಬರ್ತದ ಪಟ್ಟೆ ಅಂಗಡಿ मिले ओडे Yeah, mm ए நானா தான கை முன்னாடி ಅಮ್ಮ ಅದಕ್ಕೆ ಹೊಸ ಪದ ಐತಿ ಹೌದು ಇವತ್ತೇ ಬರ್ಕೊಂಡು ಬಂದಿರೇನು ಇಲ್ಲ ಆ ಬರೆದು ಭಾಳ ದಿವಸ ಆಯ್ತು ಖರೆ ನಾವು ಬರೆಯಲ್ಲ ಇವತ್ತು ಬರ್ದಿದಿ ಪದ ಬಂದು ಭಾಳ ದಿನ ಆಗ್ಯದ ಬರೆದು ಇವತ್ತು ಆಗ್ಯದ ನಿಮಗೆ ಸಾಲಿನೇ ಇವತ್ತು ಬಿಟ್ಟದವ ಯಾಕಪ್ಪ ಏನೋ ರಾತ್ರಿನು ಹೋಗೋರು ಹೋಗೋವ್ರು ಹಗಲತ್ತನು ಹೋಗೋರು ಯಾನ್ ಏನು ಮಾಡೋದು ಅದಕ್ಕೆ ತಮ್ಮ ಹಾಂ ಆ ಜಾನಪದಕ್ಕೆ ರಿಪ್ಲೈ ಹೆಂಗೆ ಹಂಗೆ ಬರ್ತದವ ಉ യ് അതക്കാൻ തേളിയോ Bye.